ನಮಸ್ಕಾರ, ಕರ್ನಾಟಕ.ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ನಾನು ಕ್ರಿಕೆಟ್ನ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ಸದ್ಯ ಇಂಡಿಯನ್ ಕ್ರಿಕೆಟ್ನಲ್ಲಿ ಸೆನ್ಸೇಷನ್ ಮೂಡಿಸಿರುವಂತಹ ಒಬ್ಬ ಆಟಗಾರ ತನ್ನ ಬ್ಯಾಟಿಂಗ್ ಮೂಲಕ ಹೊಡಿಬೇಡಿ ಪ್ರತಿ ಬಾಲ್ನಲ್ಲೂ ಸಿಕ್ಸು ಮತ್ತು ಫೋರ್ಗಳನ್ನು ಎದುರು ನೋಡಿ ಆ ಮೂಲಕ ಬ್ಯಾಟಿಂಗಲ್ಲೇ ಸಿಕ್ಸು ಫೋರು ಹೊಡೆದು ಎಲ್ಲರ ಗಮನ ಸೆಳೆಯುತ್ತಿರುವಂತಹ ಒಬ್ಬ ಆಟಗಾರ ಸದ್ಯದ ಮಟ್ಟಿಗೆ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದಕ್ಕೆ ಅರ್ಹತೆ ಪಡೆದಿಲ್ಲ. ಆ ಒಂದು ವಿಚಾರದ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೌದು, ಈ ಒಬ್ಬ ಆಟಗಾರ ಸದ್ಯ ತನ್ನ ಬ್ಯಾಟಿಂಗ್ ಮೂಲಕ ಎಲ್ಲರ ಗಮನ ಸೆಳೆದು, ಏನ್ ಗುರು ಈ ರೀತಿ ಆಡ್ತಾನೆ ಈತ ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾತಾಡಿಕೊಳ್ಳುವ ರೀತಿಯಲ್ಲಿ ತನ್ನ ಬ್ಯಾಟಿಂಗ್ ಪ್ರದರ್ಶನವನ್ನ ತೋರಿಸ್ತಿದ್ದಾನೆ. ಆದ್ರೆ ಸದ್ಯಕ್ಕೆ ಆತನಿಗೆ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದಕ್ಕೆ ಅರ್ಹತೆ ಇಲ್ಲ ಅನ್ನೋ ಒಂದು ವಿಚಾರ ಈಗ ಬಂದಿದೆ. ಆತ ಬೇರೆ ಯಾರು ಅಲ್ಲ, ವೈಭವ್ ಸೂರ್ಯವಂಶಿ. ಎಸ್, ವೈಭವ್ ಸೂರ್ಯವಂಶಿ ಎಲ್ಲರಿಗೂ ಗೊತ್ತೇ ಇದೆ. IPLನಲ್ಲಿ ಆಡಿದಂತಹ ಒಬ್ಬ ಅತಿ ಕಿರಿಯ ಆಟಗಾರ. ರಾಜಸ್ಥಾನ್ ರಾಯಲ್ಸ್ ಪರ 1.5 ಕೋಟಿಗೆ ರಾಜಸ್ಥಾನ್ ರಾಯಲ್ಸ್ ಅವರು ಅವ್ರನ್ನ ತಗೊಂಡಾಗ, ಏನ್ ಗುರು ಇವನ್ನ ಆಡಿಸ್ತಾ ಇದ್ದಾರೆ, ಏನ್ ಕತೆ, ಇವನ್ನ ಆಡಿಸ್ತಾರ ಏನು ಅನ್ಬೇಕಾದ್ರೆ ಒಂದು ಅವಕಾಶ ಕೊಟ್ಟು ಆ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡು ಅದ್ಭುತವಾಗಿ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ದು ಎಲ್ಲರೂ ನೋಡಿದ್ರ. ಅದು GT ವಿರುದ್ಧ ಕೇವಲ 35 ಬಾಲ್ಗಳಲ್ಲಿ ಸೆಂಚುರಿಯನ್ನ ಹೊಡೆದು ಒಂದು ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿದಂತ ಹುಡುಗ. ಎಸ್, ವೈಭವ್ ಸೂರ್ಯವಂಶಿ ಬ್ಯಾಟಿಂಗ್ ಸದ್ಯ ಆತನ ಬ್ಯಾಟಿಂಗ್ನ ಎಲ್ಲರೂ ಮೆಚ್ಕೊಳ್ತಿದ್ದಾರೆ, ಕೊಂಡಾಡ್ತಿದ್ದಾರೆ. ಈಗಾಗಲೇ ಅಂಡರ್ 19 ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆದಿರುವಂತಹ ವೈಭವ್ ಸೂರ್ಯವಂಶಿ ಅವರು ಇಂಗ್ಲೆಂಡ್ ವಿರುದ್ಧದ ಅಂಡರ್ 19 ವಿರುದ್ಧದ ಮ್ಯಾಚ್ನಲ್ಲಿ ಈಗಾಗಲೇ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಿದ್ದಾರೆ. ಈಗಾಗಲೇ 5 ಮ್ಯಾಚಿಂದ 355 ರನ್ಗಳನ್ನು ಹೊಡೆದಿದ್ದಾರೆ. ಜೊತೆಗೆ 29 ಸಿಕ್ಸ್, 30 ಫೋರ್ಗಳನ್ನು ಹೊಡೆದು ಒಂದು ರೀತಿಯಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ವೈಭವ್ ಸೂರ್ಯವಂಶಿಗೆ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆ ಆಗೋದಕ್ಕೆ ಸದ್ಯದ ಮಟ್ಟಿಗೆ ಆಗದ್ರೆ ಇನ್ನೂ ಒಂದು ವರ್ಷಗಳ ಕಾಲ ವೈಭವ್ ಸೂರ್ಯವಂಶಿ ಅವರು ಕಾಯಬೇಕು. ಯಾಕಂತ ಹೇಳಿದ್ರೆ, ರಾಷ್ಟ್ರೀಯ ತಂಡಕ್ಕೆ ಆಯ್ಕೆ ಆಗಬೇಕಾದ್ರೆ ಇರುವಂತಹ ಕೆಲವೊಂದು ಮಾನದಂಡಗಳಲ್ಲಿ ವೈಭವ್ ಸೂರ್ಯವಂಶಿ ಅವರು ಅರ್ಹತೆಯನ್ನ ಪಡೆದಿಲ್ಲ. ಎಸ್, ಏನೂ ಅಲ್ಲ, ಅವರೇನು ಯಾವುದೇ ರೀತಿಯ ಫೇಕ್ ಗೀಕು ಮಾಡಿ ಅಥವಾ ಏನೋ ಒಂದು ಫ್ರಾಡ್ ಮಾಡಿಬಿಟ್ಟು ಟೀಮಲ್ಲಿ ಸ್ಥಾನ ಪಡೆದು ಈಗ ಟೀಮ್ ಇಂಡಿಯಾದಲ್ಲಿ ನ್ಯಾಷನಲ್ ಟೀಮಲ್ಲಿ ಸ್ಥಾನ ಪಡೆಯೋದಕ್ಕೆ ಬಯಸ್ತಿದ್ದಾರೆ ಅಂತ ಅಲ್ಲ, ಅದ್ಯಾವುದೂ ಅಲ್ಲ. ಅವರ ಏಜ್ ಪ್ರಕಾರ ಈಗ ಸದ್ಯದ ಮಟ್ಟಿಗೆ ಟೀಮ್ ಇಂಡಿಯಾಗೆ ವೈಭವ್ ಸೂರ್ಯವಂಶಿ ಅವರು ಅರ್ಹತೆಯನ್ನ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಷ್ಟೇ. ಸದ್ಯ ವೈಭವ್ ಸೂರ್ಯವಂಶಿ ಅವರು 14 ವರ್ಷದ ಯುವಕ. ಸದ್ಯ ಬ್ಯಾಟಿಂಗ್ ಮೂಲಕ ಎಲ್ಲರೂ ಹುಬ್ಬೇರಿಸೋ ರೀತಿಯಲ್ಲಿ ಆಟವನ್ನ ಆಡ್ತಾ ಇದ್ದಾರೆ. ಆದರೆ ICC ನಿಯಮದ ಪ್ರಕಾರ ರಾಷ್ಟ್ರೀಯ ತಂಡದಲ್ಲಿ ಸ್ಥಾನ ಪಡಿಬೇಕು ಅಂತ ಹೇಳಿದ್ರೆ ಆ ಒಬ್ಬ ಆಟಗಾರನಿಗೆ 15 ವರ್ಷ ಆಗಿರಬೇಕು ಅನ್ನೋದು ಒಂದು ನಿಯಮ ಇದೆ. ಈ ಹಿಂದೆ ಈ ನಿಯಮ ಇರಲಿಲ್ಲ. ಇದು 2020ರ ನಂತರ ಬಂದಿರುವಂತಹ ನಿಯಮ. ಇದಕ್ಕೂ ಮುಂಚೆ ಸುಮಾರು ಜನ ಆಡಿದ್ದಾರೆ. 13 ವರ್ಷದ ಪಾಕಿಸ್ತಾನದ ಒಬ್ಬ ಆಟಗಾರ ಕೂಡ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಸ್ಥಾನವನ್ನು ಪಡೆದು ಆಡಿದ್ರು. ಆದರೆ ICC ಅವರು ಒಂದು ನಿಯಮವನ್ನು ಮಾಡಿದರೆ, ಆ ನಿಯಮದ ಪ್ರಕಾರ ಒಬ್ಬ ಆಟಗಾರ ತನ್ನ ರಾಷ್ಟ್ರೀಯ ತಂಡದಲ್ಲಿ ಸ್ಥಾನ ಪಡಿಬೇಕು ಅಂತ ಹೇಳಿದ್ರೆ ಆತನ ವಯಸ್ಸು 15 ವರ್ಷ ಆಗಿರಬೇಕು. ಅದಕ್ಕಿಂತ ಕಮ್ಮಿ ಇದ್ರೆ ಅವನು ಸದ್ಯದ ಮಟ್ಟಿಗೆ ಅರ್ಹತೆ ಪಡೆಯೋದಿಲ್ಲ. ಹಾಗಾಗಿ ಈಗ ವೈಭವ್ ಸೂರ್ಯವಂಶಿ ಅವರು ಒಂದೊಳ್ಳೆ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡ್ತಿದ್ದಾರೆ. ಓಪನರ್ ಆಗ್ಬಿಟ್ಟು ತಂಡಕ್ಕೆ ಒಂದೊಳ್ಳೆ ರನ್ ಅನ್ನ ಅಂಡರ್ 19 ಟೀಮಲ್ಲಿ ತಂದ್ಕೊಡ್ತಾ ಇದ್ದಾರೆ. ಆದ್ರೆ ಆತನಿಗೆ ಈಗ ಸದ್ಯಕ್ಕೆ 14 ವರ್ಷ. ಹಾಗಾಗ್ಬಿಟ್ಟು ಅವರು ಸದ್ಯ ರಾಷ್ಟ್ರೀಯ ತಂಡದಲ್ಲಿ ಅವಕಾಶ ಪಡೆಯಲ್ಲ. ಈ ಅವಕಾಶ ಪಡಿಬೇಕು ಅಂತ ಹೇಳಿದ್ರೆ ಅವರು ಮಾರ್ಚ್ 27, 2026ರವರೆಗೆ ಕಾಯಲೇಬೇಕು. ಹಾಗಾಗಿ ಒಂದು ರೀತಿಯಲ್ಲಿ ಒಂದು ವರ್ಷಗಳ ಕಾಲ ವೈಭವ್ ಸೂರ್ಯವಂಶಿಯವರು ರಾಷ್ಟ್ರೀಯ ತಂಡದಲ್ಲಿ ಆಯ್ಕೆ ಆಗೋದಕ್ಕೆ ಸಾಧ್ಯ ಇಲ್ಲ ICC ನಿಯಮದ ಪ್ರಕಾರ. ಒಂದು ವೇಳೆ ಏನಾದ್ರು BCCI ಅವರು ಇಲ್ಲ, ನಮಗೆ ವೈಭವ್ ಸೂರ್ಯವಂಶಿ ಅವ್ರು ಬೇಕು, ಅವ್ರ ಆ ಪ್ರದರ್ಶನ ನೋಡ್ತಾ ಇದ್ರೆ ನಮಗೂ ಇಂಪ್ರೆಸ್ ಆಗಿದೆ, ಹಾಗಾಗಿ ಅವ್ರನ್ನ ನಾವು ರಾಷ್ಟ್ರೀಯ ತಂಡಕ್ಕೆ ಆಡಿಸ್ಬೇಕು ಅನ್ನೋ ಒಂದು ಏನಾದ್ರು ಮನಸ್ಸು ಮಾಡಿದ್ರೆ ಅವಾಗ ICCಗೆ BCCI ಅವರು ಮನವಿ ಮಾಡಬೇಕಾಗತ್ತೆ, ಇವರನ್ನ ಸೆಲೆಕ್ಟ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತೇಳಿ. ಆಗ ICC ಅವರು ಒಂದಿಷ್ಟು ಪರೀಕ್ಷೆಗಳನ್ನ ಮಾಡ್ತಾರೆ. ಆತನ ಸಾಮರ್ಥ್ಯ ಇರ್ಬೋದು, ಆತನ ಮೆಂಟಲ್ ಸಾಮರ್ಥ್ಯ ಇರ್ಬೋದು, ಆತನ ದೈಹಿಕ ಸಾಮರ್ಥ್ಯ ಇರ್ಬೋದು, ಅವನ ಒಟ್ಟು ಹೆಲ್ತ್ ದೃಷ್ಟಿಯನ್ನು ಇಟ್ಕೊಂಡು ಮತ್ತೆ ಅವನ ಮೆಚುರಿಟಿ ಹೇಗಿದೆ ಏಜಿಗೆ ತಕ್ಕನಾಗೆ ಅನ್ನೋದನ್ನ ಮನಗಂಡು ಅವಾಗ ಪರ್ಮಿಷನ್ ಕೊಡ್ಬೋದು. ಆ ರೀತಿಯ ಒಂದು ಏನು ಪ್ರೊಸೀಜರು BCCI ನಡೆಯೋದು ಕಷ್ಟ. ಯಾಕಂತ ಹೇಳಿದ್ರೆ ಸದ್ಯ ಟೀಮ್ ಇಂಡಿಯಲ್ಲಿ ಅವಕಾಶ ಪಡೆಯೋದಕ್ಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ. ಕೆಲವರೆಲ್ಲ ಇಂಟರ್ನ್ಯಾಷನಲ್ಗೆ ಡೆಬ್ಯೂ ಮಾಡಿನೂ ಸಹ ಇನ್ನೂ ಸಹ ಬೇರೆ ಬೇರೆ ಅವಕಾಶಗಳು ಸಿಗದೆ ಕಾಯ್ತಾ ಇರೋರು ಇದ್ದಾರೆ. ಇನ್ನು ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ. ಸದ್ಯಕ್ಕೆ ವೈಭವ್ ಸೂರ್ಯವಂಶಿಗೆ ಇನ್ನೂ ಚಿಕ್ಕ ವಯಸ್ಸು, ಇನ್ನು ಅವಕಾಶಗಳು ಸಿಗೋದಕ್ಕೆ ತುಂಬಾನೇ ಟೈಮ್ಗಳಿರುತ್ತೆ. ಹಾಗಾಗಿ ಎಲ್ಲ ಒಂದ್ ಕಡೆ BCCI ಈ ಒಂದು ಪ್ರೊಸೆಸ್ಗೆ ಹೋಗೋದು ಕಷ್ಟ. ಸದ್ಯಕ್ಕೆ ವೈಭವ್ ಸೂರ್ಯವಂಶಿಗೆ ಇನ್ನೊಂದು ವರ್ಷ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸದ್ಯ ವೈಭವ್ ಸೂರ್ಯವಂಶಿ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಯಾಕೆ ಟೀಮ್ ಇಂಡಿಯಾ ಸೆಲೆಕ್ಟ್ ಮಾಡ್ಬೋದು, ಅದ್ಭುತವಾಗಿ ಆಡ್ತಿದ್ದಾರೆ, IPL ಅಲ್ಲೂ ಭುವಿ ಅಂತ ಬೌಲರ್ಗೆ, ಜೋಫ್ರಾ ಆರ್ಚರ್ ಅಂತ ಬೌಲರ್ಗೆ, ಜೋಫ್ರಾ ಆರ್ಚರ್ಗೆ ಇದರಲ್ಲಿ ನೆಟ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ 6-4 ಹೊಡೆದಿದ್ದು ನೋಡಿ ಜೋಫ್ರಾ ಆರ್ಚರ್ ಆಶ್ಚರ್ಯ ಪಟ್ಟಿದ್ರು. ಅದೇ ರೀತಿ ಟಾಪ್ ಕ್ಲಾಸ್ ಬೌಲರ್ಗಳಿಗೆ ಯಾವುದೇ ಒಂದು ಫಿಯರ್ ಇಲ್ದಂಗೆ 6-4ಗಳನ್ನು ಹೊಡೆದಾಗ ವೈಭವ್ ಸೂರ್ಯವಂಶಿ ಅವ್ರನ್ನ ಯಾಕೆ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಮಾಡಬಾರ್ದು ಅನ್ನೋ ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇತ್ತು. ಹಾಗಾಗಿ ಎಲ್ಲ ಒಂದ್ ಕಡೆ ಈ ವಿಚಾರ ಈಗ ಸುದ್ದಿಗೆ ಬಂದಿದೆ. ಆದ್ರೆ ಸದ್ಯಕ್ಕೆ ICC ನಿಯಮದ ಪ್ರಕಾರ 14 ವರ್ಷ ಆಗಿರುವಂತಹ ವೈಭವ್ ಸೂರ್ಯವಂಶಿ ಟೀಮ್ ಇಂಡಿಯಾದಲ್ಲಿ ಸದ್ಯದ ಮಟ್ಟಿಗೆ ಅರ್ಹತೆ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇನ್ನೊಂದು ವರ್ಷ ಮಾರ್ಚ್ 27, 2026ರವರೆಗೆ ಕಾಯಲೇಬೇಕು. Next year T20 World Cup ಕೂಡ ಇದೆ. ಒಂದು ವೇಳೆ ಏನಾರೆ ಆ ರೀತಿಯ ಒಂದು ವೈಭವ್ ಸೂರ್ಯವಂಶಿ ಅವ್ರನ್ನ ಆಯ್ಕೆ ಮಾಡಬೇಕು ಅನ್ನೋ ಚರ್ಚೆ ಬಂದ್ರೆ ಅಲ್ಲೂ ಸಹ ಕ್ಯೂಗಳು ತುಂಬಾನೇ ಇದೆ. ಯಂಗ್ ಪ್ಲೇಯರ್ಸ್ಗಳು, ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಳು ಸಾಕಷ್ಟು ಜನ ಈಗಾಗಲೇ ಕ್ಯೂ ಅಲ್ಲಿ ನಿಂತಿದ್ದಾರೆ T20 world cup ಆಡೋದಕ್ಕೋಸ್ಕರ.
ಒಂದು ಟೀಮ್ ಇಂಡಿಯಾದಲ್ಲಿ ಅವಕಾಶ ಪಡಿಬೇಕಂತ. ಹೀಗಿರ್ಬೇಕಾದ್ರೆ ವೈಭವ್ ಸೂರ್ಯವಂಶಿ ಅವರು ಅರ್ಹತೆ ಪಡೀತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಇತ್ತು. ಸದ್ಯಕ್ಕೆ ICC ನಿಯಮದ ಪ್ರಕಾರ 14 ವರ್ಷ ಆಗಿರುವಂತಹ ವೈಭವ್ ಸೂರ್ಯವಂಶಿ ಟೀಮ್ ಇಂಡಿಯಾಗೆ ಇನ್ನೊಂದು ವರ್ಷಗಳ ಕಾಲ ಅರ್ಹತೆ ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಆದರೆ 15 ವರ್ಷ ಆದ ನಂತರದಲ್ಲಿ ಟೀಮ್ ಇಂಡಿಯಾದಲ್ಲಿ ವೈಭವ್ ಸೂರ್ಯವಂಶಿ ಅವರು ಸ್ಥಾನ ಪಡೆಯೋದಂತೂ ಖಂಡಿತ ಅಂತಾನೆ ಹೇಳ್ಬೋದು. ಬಿಹಾರದ ಒಂದು ಹಳ್ಳಿಯಿಂದ ಬಂದಂತಹ ಹುಡುಗ ಈಗಾಗಲೇ ತುಂಬಾನೇ ಸದ್ದು ಮಾಡ್ತಾ ಇದ್ದಾರೆ ತಮ್ಮ ಬ್ಯಾಟಿಂಗ್ ಮೂಲಕ. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ಮೋದಿ ಅವರು ಕೂಡ ವೈಭವ್ ಸೂರ್ಯವಂಶಿ ಅವ್ರನ್ನ ಏರ್ಪೋರ್ಟ್ ಅಲ್ಲಿ ಮೀಟ್ ಆಗಿದ್ರು. ಅವಾಗ ಒಂದಿಷ್ಟು ಪ್ರಶಂಸೆಗಳನ್ನು ಸಹ ವ್ಯಕ್ತಪಡಿಸಿದ್ರು. ಒಬ್ಬ ಟ್ಯಾಲೆಂಟೆಡ್ ಹುಡುಗ, ನೆಕ್ಸ್ಟ್ ಟೀಮ್ ಇಂಡಿಯಾದ ಫ್ಯೂಚರ್ ಅಂತಾನೆ ಈಗಾಗಲೇ ಬಿಂಬಿತ ಆಗಿದ್ದಾರೆ. ಆದಷ್ಟು ಬೇಗ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗಲಿ. ಇನ್ನೊಂದು ವರ್ಷಗಳ ಕಾಲ ಟೈಮ್ ಬೇಕೇ ಬೇಕಾಗುತ್ತೆ ಸೂರ್ಯವಂಶಿ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗೋದಕ್ಕೆ. ಸದ್ಯಕ್ಕೆ ಈಗೇನು ಆಡ್ಕೊಂಡು ಹೋಗ್ತಾರ, ಇದೇ ಒಂದು ಫಾರ್ಮು, ಇದೇ ಒಂದು ಫಿಟ್ನೆಸ್ಸು, ಇದೇ ಒಂದು ಅವರ ಒಂದು ಆತ್ಮಸ್ಥೈರ್ಯ ಎಲ್ಲ ಹೀಗೆ ಮುಂದುವರ್ಕೊಂಡು ಹೋಗ್ಲಿ. ಟೀಮ್ ಇಂಡಿಯಾದಲ್ಲಿ ಒಬ್ಬ ಸ್ಟಾರ್ ಆಗಿ ಬೆಳೀಲಿ ಅಂತ ನಾವು ನೀವು ಕೂಡ ಆಶಿಸೋಣ. ನಿಮ್ಮ ಪ್ರಕಾರ ವೈಭವ್ ಸೂರ್ಯವಂಶಿ ಅವರ ಆಟದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ICC ನಿಯಮದ ಪ್ರಕಾರ 15 ವರ್ಷ ಆದ್ಮೇಲೆ ಟೀಮ್ ಇಂಡಿಯಾದಲ್ಲಿ ಅವರಿಗೆ ಚಾನ್ಸ್ ಸಿಗ್ಲಾ, ಇಲ್ಲ BCCI ಅವರು ಒಂದಿಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಅದೇ ಒಂದಿಷ್ಟು ಏನು ಪ್ರೊಸೆಸರ್ ಇದಾವೆ ಅದನ್ನೆಲ್ಲ ಮುಗಿಸ್ಕೊಂಡು ಟೀಮ್ ಇಂಡಿಯಾಕ್ಕೆ ಈಗಲೇ ಸೆಲೆಕ್ಟ್ ಮಾಡುವಂತ ಪ್ರಯತ್ನಕ್ಕೆ BCCI ಮುಂದಾಗಬೇಕಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.